ಪರಿಸ್ಥಿತಿ ಬಂದತ್ತೆ. ನೀವು ಘೋಷಣೆ ಮಾಡ್ರಿ, ನಾವು ಇಡೀ ವಿಜಯಪುರದ ಜನತೆಗೆ ಇವತ್ತು ಕಾಲು ಹಿಡ್ಕೊಂಡ್ರೆ ಪರವಾಗಿಲ್ಲ, ಮನೆ ಮನೆಗೆ ಹೋಗಿ ಅಂತ ಭಿಕ್ಷೆ ಮಾಡಿ ಕೋಟಿ ಕೋಟಿ ಹಣವನ್ನು ನಾವು ಸರ್ಕಾರಕ್ಕೆ ದಾನವನ್ನು ಕೊಡ್ತೇವೆ. ಅವಾಗ ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರ ವತಿಯಿಂದ ನಡೆಸಕ್ಕಾಗ್ತದಿಲ್ಲ ನಿಮಗೆ. ಇದು ಒಟ್ಟೆ ಕೈಯಾಟ ನಡೆದಿದೆ. ಇವತ್ತು ಎಲ್ಲವೂ ಖಾಸಗೀಕರಣ ಮಾಡಿಕೊಟ್ಟಿದ್ದಾರೆ. ಹಾಗಿರ್ತಕ್ಕಂಥ ಇವತ್ತು ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿದ್ರೆ ಆ ಸರ್ಕಾರವನ್ನು ಅವರಿಗೆ ಕೊಟ್ಟು ಬಿಡ್ರಿ, ಮಾರಾಟ ಮಾಡ್ಬೇಕು ಖಾಸಗಿಯವರಿಗೆ. ನಿಮ್ಗೇನು ಅವಶ್ಯಕತೆ ಇದೆ? ಇವತ್ತು ವಿಧಾನಸಭೆ ಬಾಗಿಲು ಹಾಕಿ ಮನೆಗೆ ಹೋಗ್ಬಿಡ್ರಿ ನೀವು. ಇವತ್ತು ಜನ ನಂಬಿ ನಿಮಗೆ ಇವತ್ತು ಮತ ಹಾಕಿದ್ರು, ಇಡೀ ಸರ್ಕಾರವನ್ನೇ ಮಾರಾಟ ಮಾಡಕ್ ಕೊಟ್ಟಿದ್ರೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದೆ ನಮಗೆ. ಇವತ್ತಿಂದೆಲ್ಲ ಮೊದಲಿಂದಲೂ ಕೂಡ ಉತ್ತರ ಕರ್ನಾಟಕಕ್ಕೆ ಸರ್ಕಾರ ಅನ್ಯಾಯ ಮಾಡ್ತಾನೆ ಐತೆ. ಅದಕ್ಕಾಗಿ ಈ ಕಳೆದ ಕೆಲವು ವರ್ಷಗಳಿಂದಲೇ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ತಿಳ್ಕೊಂಡು ಘೋಷಣೆ ಮಾಡುತ್ತಿಕೊಂಡು ಕೇಂದ್ರದ ಮೇಲೆ ಒತ್ತಡ ತಂದಿದ್ರು ಹಿಂದಿನ ನಾಯಕರು. ನಾವು ಕೂಡ ಇದನ್ನು ಪ್ರಸ್ತಾಪ ಮಾಡಬೇಕಾಗ್ತದೆ. ವಿಜಯಪುರ ಜಿಲ್ಲೆ ಮತ್ತು ಶರಣ ನಾಡು, ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳ ಇದೆಲ್ಲ. ಇಂಥ ಒಂದು ಶರಣರಾಗಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಇದು ಒಳ್ಳೆಯದಾಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಂಟು ಜನ ಎಂ ಎಲ್ ಎಗಳಿದ್ದಾರೆ, ಅದರಲ್ಲಿ ಇಬ್ಬರು ಸಚಿವರಿದ್ದಾರೆ. ನಿಮಗೇನಾದ್ರೂ ಜನತೆ ಬಗ್ಗೆ ಸ್ವಲ್ಪ ಆದ್ರೂ ಕಿಂಚಿತ್ತು ಕಳಕಳಿ ಇದ್ರೆ ನೀವು ಸರ್ಕಾರದ ಮೇಲೆ ಒತ್ತಡ ತಂಬರಿ. ಸರ್ಕಾರ ನೀವೇ ಇಬ್ಬರು ಮಂತ್ರಿ ಇದ್ದೀರಿ, ಮಾನ್ಯ ಮುಖ್ಯಮಂತ್ರಿ ಮೇಲೆ ಹೋಗ್ರಿ, ವೈದ್ಯಕೀಯ ಶಿಕ್ಷಣ ಸಚಿವರ ಹತ್ರ ಹೋಗ್ರಿ. ಹೋಗಿ ಬಿಜಾಪುರ ಜಿಲ್ಲೆಯ ನಗರದಲ್ಲಿ ಇವತ್ತು ದೊಡ್ಡ ಪ್ರಮಾಣ ಇವತ್ತು ನಾಗರಿಕರು ಹೋರಾಟ ಕೂತಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಮಾರಾಟ ಮಾಡಿಕೊಡುದು. ಒಂದ್ ವೇಳೆ ಮಾರಾಟ ಮಾಡಿದ್ದಾದ್ರೆ ಇಡೀ ಎಂಟು ಜನ ಶಾಸಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತಾ ತಿಳ್ಕೊಂಡೇಳಿ ಒಂದು ಘೋಷಣೆ ಮಾಡಲು ತಾಕತ್ತಿದ್ರೆ ಅಂದ್ರೆ ಗೊತ್ತಾಗುತ್ತೆ ನಿಮಗೆ ಜನರ ಮೇಲೆ, ಜಿಲ್ಲೆಯ ಜನರ ಮೇಲೆ ಎಷ್ಟು ಕಳಕಳಿ ಇದೆ ಅಂತಕ್ಕಂಥದ್ದು. ಇಲ್ಲ, ನಿಮಗೆ ಅಧಿಕಾರ ಮುಖ್ಯವೇ. ವಿಜಯಪುರ ಜಿಲ್ಲೆಯ ಜನರು ಸತ್ತು ಹೋದ್ರೂ ಪರವಾಗಿಲ್ಲ, ನಮಗೆ ಅಧಿಕಾರ ಬೇಕು, ಕೋಟಿ ಕೋಟಿ ಹಣ ನಮಗೆ ಲೂಟಿ ಮಾಡುವ ಅವಶ್ಯಕತೆ ಇದೆ, ಅದಕ್ಕೆ ನನ್ನ ಖಾಸಗಿಯಲ್ಲೇ ನಡೆಸುತ್ತೆ ಹೇಳ್ತೀರಿ. ಇದು ನಿಮ್ಮ ಆತ್ಮಕ್ಕೆ ನೀವು ಕೇಳ್ಕೊಂಡು ವಿಜಯಪುರ ಜಿಲ್ಲೆ ಜನರಿಗೆ ಎಷ್ಟೊಂದು ಮೋಸ ಮಾಡಕತ್ತೀರಿ. ಇದಕ್ಕೋಸ್ಕರ ನಿಮಗೆ ಓಟ್ ಹಾಕಿ ಕಳಿಸೋದು. ನಾಯಕರೇ ಬರ್ರಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಗೊತ್ತಾಗ್ತದೆ. ಹಳ್ಳಿ ಹಳ್ಳಿಗೆ ಬರ್ರಿ, ನಿಮಗೆ ಓಡಿಸ್ತೇವೆ, ಹಳ್ಳಿಗೆ ಬರಿಸಿಕೊಳ್ಳಲ್ಲ ನಾವು. ಎಷ್ಟು ಅನ್ಯಾಯ ಮಾಡಿದ್ರಿ, ಮಾನ ಮರ್ಯಾದೆ ಎಲ್ಲ ಬಿಟ್ಟಿದ್ದೀರಿ ನೀವು. ಸಮಾಜ ಸಮಾಜದಲ್ಲಿ ಜಗಳ ಆಗ್ತೀರಿ. ಇವತ್ತ ಮೋಸ ಮಾಡಕತ್ತಿರೋ ಜಗಳ ಇದು ತಮ್ಮ ಒಂದು ಅಧಿಕಾರಕ್ಕೋಸ್ಕರ ಇವತ್ತು ಮನೆಯನ್ನು ಹೊಡೆದಿರಿ, ಹಳ್ಳಿಗಳಲ್ಲಿ ಜನರ ಮನಸ್ಸನ್ನೇ ಹೊಡೆದು ಇವತ್ತ ಅಧಿಕಾರ ನಡೆಸಕತ್ತೀರಿ. ಇದು ಶಾಶ್ವತದ ಅಧಿಕಾರ ನಿಮಗೆ ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ನಿಮಗೆ ನಾವು ಎಂ ಎಲ್ ಎ ಆಗಲಿಕ್ಕೆ ಮತ ಭಿಕ್ಷೆಯನ್ನ ಕೊಟ್ಟಿದ್ದೇವೆ ನಾವು. ಅದನ್ನು ಇವತ್ತು ದುರುಪಯೋಗ ಪಡಿಸಿಕೊಂಡು ವಿಧಾನಸಭೆ ಆರಾಮಿ ಕುರ್ಚಿಯಲ್ಲಿ ಇವತ್ತು.